ಕಲ್ತಿದ್ದು ನಿಮ್ದೇ ಸತಿ ಕಲ್ತೀವಿ.
I like it.
ಇವತ್ತ ನಮ್ಮ ಚಾನಲ್ದಾಗ ಒಂದು ಅದ್ಭುತ ಪವಾಡ ನಡ್ದದ್ರಿ. ಕಲಿ ಆರ್ ಸರಿ ಸೆಣಗಿ, ಆರ್ ಸರಿ ಸೆಣಗಿ ಮಾಡಿದ್ ನಿಮ್ ಸಂಬಂಧ.
ಮಕ್ಕಳಿಗ ತವ್ರ ತವ್ರ ಮನ್ಯಾಗ ಕಲಿಸ್ತಾರ ಕಿ ಅಡ್ಗೆ ಮಾಡ್ರಿ, ರೊಟ್ಟಿ ಮಾಡ್ರಿ, ಚಪಾತಿ ಮಾಡ್ರಿ ಹೆಣ್ಮಕ್ಳಿಗ. ಗಂಡದರಿ ಕಲ್ಸಂಗಿಲ್ಲ. ಅವ್ರ ಮನ್ಯಾಗ ನೀವು ಬಾಂಡೆ ತಿಕ್ಕು ಕಿವ ಇದು ಮಾಡು ಕಿವ ಅದು ಮಾಡು.
ಯಾಕ ನೀವು ಗಂಡಸೂರ್ ಇರ್ತೀರಲ್ಲ.
ಎಲ್ಲ ಫರಕ್ ಅವಲ್ಲ.
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅದವ್ರಿಗೆ ಕಲಿಸ್ತಾರಿಲ್ಲ.
ಊಟ ಬಂದ್ಮೇಲೆ ತವ್ರ
ನಮಸ್ಕಾರ ಎಲ್ಲರಿಗೂ, welcome back to my channel. Time ಬಂದು ಇವತ್ತು ನೋಡ್ರಿ ಗುರುವಾರ 11:30 5 ನಿಮಿಷ ಆಗೈತಿ. ಲಗೋಟನೆ ಎದ್ದಿದ್ವಿ ಇವತ್ತು, ಯಾಕಂದ್ರೆ ಯಜಮಾನ್ರು ಹೊಲಕ್ಕೆ ಹೋದ್ರಿ, ಮಾಲಕರು ಫೋನ್ ಬಂತಂತೇಳಿ ಬೆಳಗ್ಗೆ ಬೆಳಗ್ಗೆನೆ. ಹಾಗಾಗಿ ಸೊ ನಾವು ಕೂಡ ಎದ್ದು ಫ್ರೆಶ್ ಆಗಿ ಎಲ್ಲ ಹಾಸಿಗೆ ತೆಗೆದು ಕಸ ಹೊಡೆದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು, ನಾನು ಆಲ್ರೆಡಿ ಭಾಳ ದಿನ ಆಗಿತ್ತು ರೀ ಸಜ್ಜಿ ಹಿಟ್ಟನ್ನು ಬೀಸ್ಕೊಂಬಂದು, 2 ಕಿಲೋ ಸಜ್ಜಿ ಹಿಟ್ಟು ಬೀಸ್ಕೊಂಬಂದಿದ್ದೆ. ಸೊ ಅದು ಬಿಟ್ರೆ ಜಿಗಿ ಆರ್ತೈತಿ, ಟೇಸ್ಟ್ ಬರಂಗಿಲ್ಲ ಅಂತೇಳಿ ಮತ್ತು ಇವತ್ತು ಮಾಡುವಂಥ ಮನ್ಸು ಬಂತ್ರಿ. ಬೆಳಗ್ಗೆ ಹೊತ್ತು ಸ್ವಲ್ಪ ತಂಪಗಿರ್ತೈತಲ್ಲ, ಹಾಗಾಗಿ 7:30 7:45 ಆಗಿತ್ತ ನೋಡ್ರಿ ರೊಟ್ಟಿ ಹಂಚಿಟ್ಟಿನಿ. 11 ಗಂಟೆ 10:45 ಅಷ್ಟೊತ್ತಿಗೆ ರೊಟ್ಟಿನೂ ಆಗ್ಯಾವ ನೋಡ್ರಿ. 2 ಕಿಲೋದು ರೊಟ್ಟಿ ಒಂದ್ರ ಮ್ಯಾಗ ಒಂದು ಈ ಥರ ಹಾಕೀನಿ ರೀ ಚಕ್ಕಳ್ಯಾಗ. ಕೆಳಗಡೆ ಏನೈತಿ ಒಂದು ಅಗುಲೊಂದು ಬಾಯಿ ಇರುವಂಥ ಬೊಗಣಿ ಇಟ್ಟೀನಿ ರೀ, ಅದು ಓನರ್ ಅಂಟಿಯರ್ದು ಕೊಡಬೇಕು. ಸೊ ಇಷ್ಟು ರೊಟ್ಟಿಗೆ ನೋಡ್ರಿ, ದಪ್ಪ ದಪ್ಪ ಭಾಳ ಮಾಡೋಕ್ಕೋಗಿಲ್ಲ, ತೆಳ ತೆಳಗೆ ಭಾಳ ಮಾಡೋಕ್ಕೋಗಿಲ್ಲ, ದೊಡ್ಡ ದೊಡ್ಡ ಮಾಡೀನಿ. ತೀರಾ ತಿಳಿ ಅನ್ನಂಗೆ ಮಾಡೋಕ್ಕೋಗಿಲ್ಲ ರೀ. ಅವು ಭಾಳ ತೆಳಗೆ ಮಾಡಿದ್ರೆ ರೊಟ್ಟಿ ಟೇಸ್ಟ್ ಹೋಗ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಓಕೆ ಓಕೆ ಅನ್ನಂಗೆ ಮಾಡೀನಿ, ಮೀಡಿಯಮ್ದಾಗ ಮಾಡೀನಿ ರೀ ರೊಟ್ಟಿನ. ಚಕ್ಳ್ಯಾಗ ಇಟ್ಟೀನಿ ರೀ, ಅವ್ನ ಆಮೇಲೆ ಎಣಸ್ತೀನಿ. ಹಿಂಗೆ ಇದ್ರೆ ಅವು ಗುತ್ತೆ ಕುಂಡಿರ್ತಾವೆ, ಪಲ್ಯ ಗಿಲ್ಲೆ ಚಟ್ನಿ ಮೊಸರು ಗಿಸ್ರು ಹಚ್ಕೊಂಡು ತಿನ್ನಕ್ಕೆ ಟೇಸ್ಟ್ ಅಂತ ಅನ್ನಿಸ್ತಾವೆ. ಆಮೇಲೆ ಇಲ್ಲಿನ ಹಂಗೆ ಐತ್ರಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಗ್ಯಾಸ್ ಕಟ್ಟಿ ಅವತಾರ ಎಷ್ಟೊತ್ತನ ರೊಟ್ಟಿ ಬಡ್ದೀನಿ, ಹಂಚ ಕಡೆ ಸೈಡಿಗೆ ಇಟ್ಟೀನಿ. ಶೇಂಗಾ ಹುರ್ಕೋಬೇಕಂತಂದೆ, ಈಗ ಮಣ್ಣು ಹುರಿದು ಅದಾವೆ ರೀ. ಇನ್ನು ಒಂದಿನ ಏನೈತಿ ಇಲ್ಲಿ ಶೇಂಗಾ ಅದಾವೆ ನೋಡ್ರಿ, ಬಿಸ್ಲಿಗೆ ಹಾಕಬೇಕು. 1 ಕಿಲೋದಷ್ಟು ಅದಾವೆ ರೀ. ಅವನೇನೈತಿ ಆಮೇಲೆ ಬಿಸ್ಲಿಗೆ ಒಣಾಕ್ತೀನಿ. ಹಿಟ್ಟಿನ ನೀರು ಮಾಡ್ಕೊಂಡಿದ್ದು ಇಲ್ಲೇ ಐತಿ. ಇದು ನೋಡ್ರಿ ಒಂಚೂರು ಅಕ್ಕಿ ಉಳ್ದಿದ್ದು ರೀ ಮೊನ್ನೆ ಹಾಕಿದ್ರಾಗ ಒಂದು 2 ಗ್ಲಾಸ್ನಷ್ಟು. ಅದನ್ನೇನು ಮಾಡೀನಂದ್ರೆ ಈಗ ಮಳಸ್ಕೊಂಡೀನಿ ರೀ. ನೋಡ್ತಿರ್ಬೋದು ನೀವು ಇಲ್ಲಿ ಸ್ವಲ್ಪ ಹವಾ ಬಡಿತೈತಲ್ಲ, ಕ್ಯಾಮರಾ ಸ್ವಲ್ಪ ಇದಾಗ್ತದೆ ನೋಡ್ರಿ.
ಸಂಡ್ಗಿ ಮಾಡ್ಬೇಕಂತೇಳ್ರಿ. ಹಿಟ್ಟಂತೂ ಚಲೋ ಹೊತ್ನ್ಯಾಗ ಮಳಸೀನಿ ರೀ. ಸ್ವಲ್ಪ ಈ ಥರ ಅಳಸನೆ ಐತ್ರಿ ಇದು. ಕುರುಡ್ಗಿಗಾರ ಇದಕ್ಕಿನ್ನ ಗಟ್ಟಿ ಆಗಬೇಕು, ಹಪ್ಳಕ್ಕಾರ ಇದಕ್ಕಿನ್ನ ಅಳಸಾಗಬೇಕು. ಸಂಡ್ಗಿಗೆ ಅಂತಂದ್ರೆ ಇದು ಕರೆಕ್ಟ್ ಐತ್ರಿ ಸದ್ಯಕ್ಕೆ. ಬಟ್ ಇದು ಸ್ವಲ್ಪ ಹುಳಿ ಬಂದೈತ್ರಿ, ಭಾಳ ದಿನನ ಆತಲ್ಲ, ಹಪ್ಳನೇ ಹಾಕ್ಬೇಕಂದಿದ್ದೆ ಆ್ಯಕ್ಚುಲಿ. ಬಟ್ ಯಜಮಾನ್ರಿಗೆ ಸಂಡ್ಗಿ ಭಾಳ ಇಷ್ಟ, ಪಂಚ ಪ್ರಾಣ. ಹಾಗಾಗಿ ಅದನ್ನೇ ಮಾಡಿದ್ರೆ ಆಯ್ತು ಅಂತೇಳಿ ನೋಡಿರಿ. ಕರಿ ಎಳ್ಳು ಬಿಳಿ ಎಳ್ಳು ಎರಡೂ ಹಚ್ಚಿನಿ ಸಜ್ಜಿ ರೊಟ್ಟಿಗೆ. ಸಂಡ್ಗಿ ಮೊನ್ನೆ ಮಾಡಿದ್ದೆ ನೋಡಿರಿ. ನೋಡಿರಿ ಖಾಲಿ. ಏನಪ್ಪ ಅಣ್ಣ ಹೆಂಗೆ ತಿಂತಾರಪ್ಪ ಅನ್ನಂಗೆ ಅನಿಸ್ಬೋದು ನಿಮಗೆ. ಹಾಗೆ ರೀ, ಅವರು ಅಷ್ಟು ಪ್ರೀತಿಯಿಂದ ಇಷ್ಟಪಡ್ತಿರ್ತಾರೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ಲ, ಅದನ್ನ ಮಾಡಿದ್ರೆ ಆಯ್ತು ಅಂತೇಳಿ ಅದನ್ನ ಮಾಡೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನಾ ಜಳಕ್ಕಿಲ್ಲ, ಅದೇ ಅದೇ ನೈಟಿ ಆಗ್ತದೆ ಅಂತೇಳಿ ನಾನು ಫೇಸ್ ವಿಡಿಯೋ ಮಾಡಕತ್ತಿಲ್ಲ, ಬ್ಯಾಕ್ ಕ್ಯಾಮ್ರನೇ ಮಾಡಿ ವಿಡಿಯೋ ಮಾಡಕತ್ತೀನಿ ನೋಡಿರಿ. ಈಗ ಏನೈತಿ, ಇದು ಸ್ವಲ್ಪ ಆರಾದ್ರೊಳಗನ ಉಳ್ಳಾಗಡ್ಡಿ ಹೋಳ್ಕೊಂಬಿಡ್ತೀನಿ ರೀ. ಯಜಮಾನ್ರು ನೋಡ್ರಿ ಕಾಯಿಪಲ್ಯ ತೊಗೊಂಬಂದಿದ್ರು, ಈ ಕಡೆ ಎಲ್ಲ ಸೈಡಿಗೆ ಇಟ್ಟಿನಿ ಸೆಪ್ರೇಟ್ ಮಾಡಿ, ಅವನ್ನೆಲ್ಲ ಜೋಡಿಸಿ ಫ್ರಿಜ್ನಾಗ ಇಡ್ಬೇಕಾ. ಸೊ ಆ ಕಡೆಲ್ಲ ಸೈಡಿಗಿಂದು ಅದೆಲ್ಲ ಹೊಲಸದ್ ನೋಡ್ರಿ. ಕೊತ್ತಂಬರಿ ಎಲ್ಲ ಸೋಸಿನ್ರಿ, ಎಲ್ಲ ಇಡ್ಬೇಕು ತೆಗದಿ ಸದ್ಯಕ್ಕೆ.
ಇಲ್ಲೇ ನೀರಿನ ತೆಗೆದು.
ಮೇನ ಮತ್ತು ನಾಷ್ಟ ಮಾಡ್ಬೇಕಂತೇಳಿ ನಿನ್ನೆ ಪಡ್ಡಿನ ಹಿಟ್ಟೆ ಬಿಸಿ ನೋಡ್ರಿ. ಒಂದೊಂದು ಸರಿ ಉಬ್ಬಿ ಚೆಲ್ಲಿ ಇದಾಗ್ಬಿಡ್ತೈತಿ. ಈ ಸರಿ ಉಬ್ಬೇ ಇರಲಿ ಅದು. ಈಗ ಈಗ ಮಧ್ಯಾಹ್ನ ಬಿಸಿಲು ಏರ್ದಂಗೆಲ್ಲ ಸ್ವಲ್ಪ ಉಬ್ಬಕತ್ತದ ನೋಡ್ರಿ. ಇಂಥ ಬ್ಯಾಸ್ಗ್ಯಾಗೂ ಹಿಟ್ಟು ಉಬ್ಬಿಲ್ಲ, ಏನು ವಿಚಿತ್ರ ಅಂತೀರಿ ನೋಡ್ರಿ. ಕೆಲವು ಸಲ ಉಬ್ಬಿತ್ತಂದ್ರೆ ನೋಡಿರ್ತೀರಿ ವಿಡಿಯೋದಾಗ ಹೆಂಗಾಗಿರ್ತದೆ ಅಂತೇಳಿ. ಹಿಂಗೆ ನೋಡ್ರಿ, ಅದು ಯಾಕೋ ರೀಸನ ಗೊತ್ತಾಗಲ್ಲ. ನೋಡಿದ್ರೆ ತಂಡೆಲ್ಲ ಮತ್ತೊಂದಲ್ಲ, ಬ್ಯಾಸ್ಗೆ ಅಂದ್ರೆ ಅಂಡ ಬ್ಯಾಸ್ಗ್ಯಾಗೂ ಹಿಟ್ಟು ಉಬ್ಬಿಲ್ಲ. ಸೊ ಈಗ ಏನು ಮಾಡೋಕೆ ಹೋಗಿಲ್ಲ ರೀ. ಇದು ಚಪಾತಿ, ಆಮೇಲೆ ಇದು ಅನ್ನ ನೋಡ್ರಿ, ಅನ್ನದ ಮ್ಯಾಗ ಮುಚ್ಚಿನಿ, ಹಾಗಾಗಿ ಸುಡಕತ್ತಿತ್ತು ಅದು ಬೊಗಣಿ. ಇಲ್ಲಿ ನೋಡ್ರಿ ಸಾರು, ಶೇಂಗಾ ಸಾರು ಮಾಡೀನಿ ರೀ. ಇಷ್ಟು ತಿಳಿ ಮಾಡೀನಿ, ಹಂಗೆ ರೊಟ್ಟಿ ಮಾಡೀನಿ. ರೊಟ್ಟಿ ಶೇಂಗಾ ಸಾರು. ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡಿನಿ ರೀ. ಇದು ಮತ್ತೊಮ್ಮೆ ಒರೆಸ್ಕೋಬೇಕು. ಇವೆರಡು ಸಸ್ಯ ಹೊಲಸಾಗ್ಯಾವ್ರಿ, ಅವು ಕೂಡ ತಿಕ್ಕಕ್ಕೆ ತಗೋತೀನಿ. ಇವು ಇಷ್ಟು ಅಡುಗೆ ಮಾಡಿದ್ರೆ ಆಯಿತು, ಮತ್ತು ಯಜಮಾನ್ರು ಬರ್ತಾರೆ ಹೊತ್ತಾಗುತ್ತಂತೇಳಿ ಹಂಗೆ ಬಿಟ್ಟೆ. ಅನ್ನ ಸಾರು ಆಗೈತ್ರಿ ಸದ್ಯಕ್ಕೆ. ರೊಟ್ಟಿನೂ ಅದಾವು, ಇನ್ನು ತೆಗೆದಿಡ್ಬೇಕು. ಮಾವಿನ ಹಣ್ಣು ತೊಗೊಂಬಂದಾರೆ ಯಜಮಾನ. ಗೋವಾ ಮಾವಿನಕಾಯಿ ತೊಗೊಂಡಿದ್ರು ನೋಡ್ರಿ, ಕೊಯ್ದೀವಿ, ನಾನು ಪಿಲ್ಲೆ ಕೊಯ್ಕೊಂಡು ತಿಂದೀವಿ. ನಾಷ್ಟ ಅಂಕರ್ ಮಾಡೋದಾಗಲಿಲ್ಲ. ಸಂಡ್ಗಿ ಮಾಡಿ ನೋಡ್ರಿ, ಸಂಡ್ಗಿ ಇಷ್ಟ ಆಗ್ಯಾವ. ಇಲ್ಲೇ ಮನೆ ಕೂತಾನೆ ಹಾಕಿನಿ, ದಪ್ಪ ದಪ್ಪನೂ ಹಾಕೀನಿ ರೀ. ಸಣ್ಣ ಸಣ್ಣ ಹಾಕಿರೋದು ಎಲ್ಲ ಅರ್ಬಿ ತುಂಬ್ತಿತ್ತು. ಅರ ದಪ್ಪ ಹಾಕೀನಿ. ದಪ್ಪ ಯಾಕೆ ಹಾಕಿನಂದ್ರೆ ಹೆಂಗೆ ಹಾಕಿದ್ರು ನಮ್ಮ ಮನ್ಯಾಗ ಉಳಿಯಲ್ಲ.
ಖಾಲಿ ಆತಾವ್ರಿ ಅದಕ್ಕಂತೇಳಿ. ಇನ್ನೊಂದು ಅಷ್ಟು ರೊಟ್ಟಿ ಮಾಡಿ ಎಲ್ಲ ಕೆಲಸ ಪಿಲ್ಲುನ್ ನೋಡ್ಕೊಂಡು ಸಂಡ್ಗೆ ಹಾಕಿನಿ. ಪಾಪ ಯಜಮಾನ್ರು ತಿಂತಾರಂತೇಳಿ ಬಂದು ಗುಟ್ಟೆನ ಹಾಕಿದಿ ಸವಿತಾ ಅಂತ ಕೇಳಿಲ್ಲ ಅವರು.
ಇವತ್ತು ಅಲ್ಲ ಹೊರಗಡಂಬ
ಏನು ಕೇಳ್ತಾರೆ ಗೊತ್ತೇನ್ರಿ ನಮ್ಮ ಮನೆಯವ್ರು? ಏನಂದ್ರಿ ನೀವು?
ಇಟ್ಟೆ ಆಗ್ಯಾವ.
ಇಟ್ಟೆ ಇಟ್ಟೆ ಹಾಕಿದಿ ಆತ. ಹಾಕಿದಕ್ಕೆ ಒಂದಿನ ಪ್ರಶಂಸೆ ಕೊಡೋದು ಗೊತ್ತಿಲ್ಲ. ಈಗ ನಾವು ಇಡೋ ಐತಿ ನನ್ನ ಕೈಯ, ಒಂದ ನಿಮಿಷ ನಿಂದ್ರಿ ಇಡಮಂತ. ಇಷ್ಟು ಕಷ್ಟಪಟ್ಟು ಹಾಕಿ ಸವಿತಾ ಹೈರಾಣ ಆಗೈತಿ ಅನ್ನಲ್ಲ ಅವರು. ಏನಂತೀರಿ? ಇಟ್ಟೆ ಹಾಕಿದಿ, ಇಟ್ಟೆ ಆಗ್ಯಾವ, ಹಾಂ ಹ್ಞೂ ಅಲ್ರಿ. ಯಾವ್ದು ಆಲಕ್ಕ ಯಾರೇ ಯಾಕಾಗಲ್ಲಕ್ಕ, ಅದು ಕೆಲಸ ಎಷ್ಟೇ ಇರಲ್ಲಕ್ಕ, ಮಾಡಿರೋದು ಕೆಲ್ಸಕ್ಕೆ ಒಂದು ಪ್ರಶಂಸೆ ಕೊಟ್ರೆ ಖುಷಿ ಆಗ್ತದೆ. ಇದು 6ನೇ ಸರಿ ರೀ ನಾ ಸಂಡಿಗೆ ಹಾಕದ. ಹಾಕ್ಬಾರ್ದು ಹಾಕ್ಬಾರ್ದು ಹೋಲಿ ಬಿಡಪ್ಪ, ತಿಂದಾರೆಲ್ಲ ಮನಾರ್ ಹೌಸ್ ತೆಗೈತಿ, ಚಟ ತೀರೈತೆ ಅಂತ ನಾ ಅನ್ಕೋತೀನಿ. ಬಟ್ ಹೋಲಿ ಇಷ್ಟಪಡ್ತಾರ ಹಾಕಂದ್ರು. ಈಗ ಮತ್ತೆ ಅವಳು ಇನ್ನೊಂದು ಸ್ವಲ್ಪ ಅಕ್ಕಿ ನೆನೆ ಇಡಂದಾರಿ. ಹಾಕಲೇ ರೀ ಫ್ರೆಂಡ್ಸನ್ನ ಸದ್ಯಕ್ಕೆ 2 ಸರಿ ಮಾಡ್ಬೇಕ್ರಿ. ಹಾಂ ಆಗಲೇ ಹಾಕಂದಾರಿ ಸದ್ಯಕ್ಕೆ. ಇನ್ನೊಂದು 2 ಸೇರಿ ನೆನೆ ಇಡು ಇಟ್ಟು ಅಕ್ಕಿ ಅಂತೇಳಿ. ಏನು ಮಾಡ್ಬೇಕ್ರಿ, ಬ್ಯಾಸ್ರ ಆಗತ್ತೆ ಮಾಡಕ್ಕೆ. ಮಾಡಿದಕ್ಕೆ ಅಯ್ಯೋ ಮಾಡ್ತಾಳಪ್ಪ ಹೆಂಡತಿ, ಇದಕ್ಕಿಷ್ಟು ಹಿಂದೆ ಐತಿ ಹೈರಾಣ ಅದು ಹೇಳಲ್ಲ ಅವರು. ಏನು ಮಾಡ್ತೀರಿ ನೋಡ್ರಿ, ಹಿಂಗಿರ್ತಾರೆ ಯಜಮಾನ್ರ. ರುಚಿ ಆಗ್ಯಾವ ಸಹಿತ ಉಪ್ಪು ಖಾರ ಆದ್ರೆ ಏನು ಅನ್ಸಲ್ರಿ. ಇನ್ನ ಬಾಕಲ್ದಾಗ ಬರೋದ್ರಾಗೆ ಇಟ್ಟಾಗ್ಯಾವ ಅಂತ ಇಟ್ಟಂದ್ರು ನೀ ಕೈ ಉರಿಯಾಕತ್ತವ್ರಿ. ಯಾರಿಗೆ ಹೇಳ್ಬೇಕು ಹೇಳ್ರಿ, ಬಿಸ್ಲಾಗ ಕುಂತ್ರ ಹೈರಾಣ ಆಗುತ್ತಾ, ಮನೆಲ್ಲ ತ್ರಾಸ ಆಗ್ಯದ ಅಂತೇಳಿ ಅದ್ರಾಗ ನಿಂತು ಅಟ್ಟತನ ರೊಟ್ಟಿ ಬಡ್ದೀನಿ. ರೊಟ್ಟಿ ಇಲ್ಲಿ ತಂದು ಇಟ್ಟಿನಿ ನೋಡ್ರಿ. ಈಗ ಅಲ್ಲಿ ಅಡ್ಗೆ ಮನೆ ಸ್ವಚ್ಛ ಮಾಡೋದೈತೆ ಅಂತೇಳಿ ಅಲ್ಲಿ ಇಟ್ಟಿನಿ ಈಗ ಸೈಡಿಗೆ.
ಅಂಬೆ ಖಾಲ್ಲಕ.
ಇವು ನೆನೆ ತಿಲ್ಲೇ ಒಳಗೆ ಕೂತ್ ಹಾಕೀನಿ ರೀ. ಇದೊಂದು ಐಡಿಯಾ ಚಂದ ಆಗೈತಿ. ಈಗ ಇಬ್ಬರು ಕೂಡಿ ಬಿಸ್ಲಾಗ ನೋಡ್ರಿ,
ಅಂಬ ಖಾಲ್ಲ. ಅಂಬ ಖಾಲ್ಲಕ.
ಬಿಸ್ಲಾಗ ಅಲ್ಲಿ ಹಾಕ್ಬಿಡ್ತೀವಿ ರೀ, ಒಣಗ್ತಾವ ಮನಾರ್ ಸಂಜೆ ತನಕ ಒಣಗ್ತಾವು.
ನೋಡೋತ. ನೋಡೋತ.
ಈಗ ಅವರು ಊಟಕ್ಕೆ ಬಂದಾರ. ಇದು ಎತ್ತಿಟ್ಟು ಸಿಗ್ತೀವಿ. ಟ್ರೈಪಾಡ್ ಹಾಕಿ ನೋಡ್ರಿ, ಅದಕ್ಕೆ ಭಾಳ ಸರ್ಕಸ್ ಮಾಡಿ ಹಾಕ್ಬೇಕಾಗತ್ತ. ಸೊ ಮೊಬೈಲ್ನಿಂದ ಹಿಡ್ಕೊಂಡು ವಿಡಿಯೋ ಮಾಡಕ್ಕೆ ಸ್ನೇಹನ್ ಕೂಡ ಇಲ್ಲ ನೋಡ್ರಿ. ಈಗ ಹಾಕಿದ್ರೆ ಅಕ್ಕಿಗೆ ಜರ ರಿಕ್ವೆಸ್ಟ್ ಮಾಡ್ಕೊಂಡು ಸೊ ಇದು ವಿಡಿಯೋ ಮಾಡಿಸ್ಕೊತಿದ್ದೆ. ಸಾಯಂಕಾಲ ನೋಡ್ರಿ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡು ಎಣ್ಣೆ ಹಚ್ಕೊಂಡಿದ್ನೆ, ಹಂಗಾಗಿ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡು ಒತ್ತಾಗಿನೇ ಮಾಡಿದೀನಿ ರೀ. ಸೊ ಇವಾಗ ದೇವ್ರ ಪೂಜೆ ಅದೆಲ್ಲ ಆಗೈತಿ. ಇನ್ನು ಸ್ವಲ್ಪ ಚರಿತ್ರೆ ಅದೆಲ್ಲ ಓದಬೇಕು. ಅದಕ್ಕಿಂತ ಮುಂಚೆಕ ಸ್ವಲ್ಪ ಚಹಾ ಕುಡಿದ್ರಾಯ್ತು ಅಂತ ಹೇಳ್ಕೇಸಿ ಈಗ ಮಸ್ತಾಗಿ ಚಹಾ ಮಾಡ್ಕೊಂಡೀನಿ ರೀ. ಈಗ ಪಿಲ್ಲುಗ ಅದ್ರಾಗ ಒಂಚೂರು ಚಹಾ ಮತ್ತು ಒಂದಿಷ್ಟು ಹಾಲು ಹಾಕಿ ಕೊಡ್ತೀನಿ.
ಒಬ್ಬನಾಗೇನ್ರಿ ಪಿಲ್ಲುನು, ಅವನಿಗೂ ಗನಾ ಬ್ಯಾಸರ ಆಗಕತ್ತೈತಿ. ಮಮ್ಮಿ ನಂಗೆ ಬೋರ್ ಆಗಕತ್ತದ, ನಾ ಒಬ್ಬನಾಗೇನಿ ಅಂತ ಹೇಳ್ತಾನ ಮಗ. ಸೊ ಬರ್ರಿ ಈಗ ಹೊರಗೆ ಜರ ತಣ್ಣಗೆ ಗಾಳಿ ಐತ್ರಿ, ಜರ ಹೊರಗೆ ಕುಂತು ಚಾ ಕುಡಿಯಮಂತ. ಇಲ್ಲಿ ನೋಡ್ರಿ ಈಗ ನೀರು ತುಂಬಿದ್ದದ ನೋಡ್ರಿ. ಎಷ್ಟು ಭಾಳ ತುಂಬಿರ್ತೀವಲ್ಲ ಅವಾಗ ಜಾಸ್ತಿ ಯೂಸ್ ಆಗಲ್ರಿ, ಕಡಿಮೆ ತುಂಬಿದಾಗ ನೀರು ಸಾಲಂಗಿಲ್ಲ, ಆ ಥರ ಆಗ್ತೈತಿ. ಇರಂಗಿರ್ಲಿ ಅಂತ ನಾನು ತುಂಬಿಟ್ಟಿನಿ, ಬೇಕಾದ್ರೆ ಯೂಸ್ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇಲ್ಲಿ ಟ್ರೈಪಾಡ್ ತಂದಿಟ್ಟಿನಿ, ಹಿಂಗೆ ಇದಕ್ಕೆ ನಾವು ಮೊಬೈಲನ್ನು ಹಾಕೋದು. ಆಮ್ಯಾಗ ಪರ್ಸಿ ಗಿರ್ಸಿ ಅದೆಲ್ಲ ಕ್ಲೀನಾಗಿ ಮಾಡ್ಕೊಂಡಾಗ ಭಾಳ ಖುಷಿ ಅನ್ಸುತ್ತೆ ರೀ. ಮಳೆ ಬರಕತ್ತಿತ್ತಲ್ಲ ಸಣ್ಣಾಗಿ ಹಗಳೆ, ಹಾಗಾಗಿ ಮತ್ತು ಅವು ಬೂಟ್ ಗೀಟೆಲ್ಲ ಒಳಗೆ ತಂದಿಟ್ಟಿನಿ ನೋಡ್ರಿ. ಸಿಲಿಂಡ್ರ್ ಹೊರ್ಗನೆ ಇಟ್ಟಿನಿ, ಯಾಕಂದ್ರೆ ಮಧ್ಯಾಹ್ನ ಅಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಡು ನೋಡ್ರಿ. ಸಿಲಿಂಡ್ರ್ ತಳಗನ ಹೊಲ್ಸಾಗಿತ್ತು, ಆ ಕಡೆ ಈ ಕಡೆ ಎಲ್ಲ ಧೂಳು ಧೂಳ. ದಿನ ಅಲ್ಲಿ ಒಳಗೆ ಮತ್ತೆ ಎಷ್ಟು ಕಸ ಹುಡ್ಕೊಂಡ್ರು ತೀರಾ ಒಳಗಿಂದ ಕೈಯಾಗ ಬರಲ್ಲಲ್ರಿ. ಹಾಗಾಗಿ ಅಲ್ಲೆಲ್ಲ ಫುಲ್ ಸಿಲಿಂಡ್ರ್ ಇಟ್ಟಲ್ಲಿ ರೌಂಡ್ ಶೇಪ್ ಆಗಿ ಧೂಳನ್ ದುಮ್ಮಿಟ್ಟಿತ್ತು. ಸಿಲಿಂಡ್ರ್ ನಂಬರ್ ಹಚ್ಚಿದ್ರು, ಹಂಗಾಗಿ ಬರುತ್ತೇನ ಅಂತೇಳಿ ಅದನ್ನು ತೆಗೆದು ಇಲ್ಲಿ ಹೊರಗೆ ಇಟ್ಟಿನಿ. ಇವತ್ತು ಬರಲೇ ಇಲ್ಲ ರೀ, ನಾಳೆ ಬರುತ್ತೇನ ನೋಡ್ಬೇಕು. ಸೊ ಹಾಗಾಗಿ ಇಲ್ಲೇ ಹೊರಗೆ ಇಟ್ಟಿನಿ, ಅದು ಹೊರಗೆ ಆಗೈತಿ. ಟ್ರೈಪಡಿಗೆ ಸದ್ಯಕ್ಕೆ ಮೊಬೈಲ್ ಹಾಕೊಂಡು ಬರ್ರಿ. ಗಾಳಿ ಹೊರಗನ ಚಂದ ಐತ್ರಿ, ಜೊತೆಗೆ ಸಣ್ಣಗ ಕಸ್ಕಸಿ ಅಂತಾರ ನೋಡ್ರಿ, ಕಸ್ಕಸಿ ಕಾಳಿನಂಗ ಮಳಿ ಬರಾಕತ್ತೈತಿ. ಬಂದ್ರ ಭಾಳ ಚಲೋ ಆಗ್ತದ್ರಿ. ಮಳಿ ಬರ್ಬೇಕಪ್ಪ ಯಪ್ಪ ದೇವ್ರೇ, ಮಳೆ ಇರ್ಲಿಕ್ಕಂತದ್. ಏ ಚಲ್ಕೊಂತೀನಿ ನೀನು ಹಾಲು ನೋಡಲ್ಲಪ್ಪು, ಅದಕ್ಕೆ ನೀನು ಕೊಡಂಗಿಲ್ಲ ನಾ. ಮಕ್ಳಿಗೆ ಏನಾರ ಒಂದು ಕೊಟ್ಟಿವಿ ಅಂದ್ರಿ ಅದು ಅವರು ಕುಡಿದು ತಿಂದು ಕಡಿಗೆ ಹಚ್ಚುತನ ನಮ್ಗೆ ಟೆನ್ಷನ್ ನೋಡ್ರಿ. ಅಲ್ಲಿ ನೋಡಿ, ಅಲ್ಲಿ ನೋಡಲ್ಲಿ ಈಗ ಮತ್ತೆ ಅರ್ಬಿಗೆ ಗಿರ್ಬಿಗೆ ಎಲ್ಲ ಹಚ್ಕೊಂಡು ಹೊಲಸು ಮಾಡಿ ಇಟ್ಕೊಂಡವ್ರಿ. ಈಗ ಕೊಡಂಗಿಲ್ಲ ನಾನು ಭಾಳ ಅವ್ರಿಗೆ. ಹೋಲ್ ಬಿಡಿ ಸದ್ಯಕ್ಕ. ಮತ್ತೆ ಇಲ್ಲಿಗೆ ಜಿಬಿ ಜಿಬಿ ಮಾಡ್ಕೋತಿದ್ದಿ, ಚಲ್ತಿ ಕೈಯನ್ನು ಹಾಲ ಚಲ್ತಿದಿ. ಕೊಡ್ಲಾರ್ದ ಸುಖ ನೋಡ್ರಿ ಇವ್ರಿಗೆ ಮಕ್ಳಿಗೆ. ಏನು ನೀರು ಕುಡಿತೀನಿ ರೀ, ಭಾಳ ದಾ ಅಂತ ಅನ್ಸಕತ್ತೈತಿ. ಭಾಳ ವಿಪರೀತ ಸೊಂಟ ನೋವು ಅಂದ್ರೆ ಆ ಪರಿ ಇತ್ತು, ಕೈಕಾಲು ನೋವು. ಜೊತೆಗೆ ಮುಂಜಾನೆ ಅಷ್ಟೊತ್ತನ ನಿಂತು ರೊಟ್ಟಿ ಅದೆಲ್ಲ ಮಾಡಿ ನೋಡ್ರಿ, ಹಾಗಾಗಿ ಸ್ವಲ್ಪ ಮೈಕೈ ನೋವುದಂಗೆ ಆಕತ್ತಿತ್ತು. ಸ್ವಲ್ಪ ಬಿಸಿ ಬಿಸಿ ನೀರು ಅದೆಲ್ಲ ಹಾಕೊಂಡು ತಲೆ ಸ್ನಾನ ಮಾಡ್ಕೊಂಡಿನಿ. ಚಲ್ತಿಯಾ ನೀನು? ನೀ ಅಳಗಾಡಬೇಡ ಒಟ್ಟ, ನೀನು ಮೂಮೆಂಟ್ ಮಾಡಬೇಡ, ನೀ ಮೊದಲು ಕುಡಿಯೋದನ್ನ. ಏ ಯವ್ವ, ಹುಡುಗರು ಕೆಲಸ ಸಣ್ಣದಲ್ರಿ. ಅವನಿಗೆ ಬ್ಯಾಸರ ಆಗತ್ತಂತೆ, ಅವನ ಜೊತೆಗೆ ಸ್ವಲ್ಪ ನಾನು ಟೈಮ್ ಕೊಡಕತ್ತೀನಿ ಸದ್ಯಕ್ಕೆ. ಅವನಿಗೆ ಸ್ವಲ್ಪ ಮೊಬೈಲ್ ಕೊಡೋದು, ಕಾರ್ಟೂನ್ ಹಚ್ಕೊಡೋದು, ಅವನ ಜೊತೆ ಮಾತಾಡೋದು, ಹುಡುಗಾಟ ಮಾಡ್ಕೋತ ಕುಂಡ್ರದು ಮಾಡ್ಕೋತ ಕೂತೀನಿ ರೀ. ಮತ್ತು ಒತ್ತು ಹೋಗ್ಲಿಕ್ಕಂದ್ರ ಹೆತ್ತವನ್ ಕೂಡ ಆಡ್ತಾರಂತ ಹೇಳ್ತಾರ. ಹಂಗೆ ನೋಡ್ರಿ, ನೀ ಅದನ್ನ ಕುಡ್ದ ಕಡಿಗಾಗು ಅದನ್ನ ಅಲ್ಲಿಟ್ಟು ಬಾ ಬಟ್ಲ, ನನಗೆ ಸಮಾಧಾನ ಇಲ್ಲ ಅಲ್ಲಿತನ. ಆ ಗಾಳಿ ನೋಡ್ರಿ ಭಾಳ ಚಂದ ಬಿಟ್ಟೈತಿ. ಹಂಗ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿಪ್ಪ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಲೈಕ್ ಮಾಡ್ರಿ.
ಇದು ನೈಟಿ ಜಾಸ್ತಿ ಹಾಕೊಳೋದು ಬಿಟ್ಟಿನ್ರಿ ಈಗ. ಸ್ವಲ್ಪ ಹೊಟ್ಟೆ ಮುಂದೆ ಭಾಳ ಟೈಟ್ ಆದಂಗೆ ಅನಿಸ್ತೈತಿ. ಆ್ಯಕ್ಚುಲಿ ಮೊನ್ನೆಕಿನ್ನ ಈಗ ಸ್ವಲ್ಪ ಲೂಸ್ ಆಗೈತ್ರಿ. ಮೊನ್ನೆ ಲೂಸ್ ಮೋಷನ್ ಏನು ಆಯ್ತು ನೋಡ್ರಿ 4 ದಿನ, ಅವಾಗಿಂದ ಸ್ವಲ್ಪ ಹೊಟ್ಟಿ ಒಳಗಡೆ ಹೋದಂಗೆ ಆಗೈತೆ ನೋಡ್ರಿ. ನಮ್ಮ ಮಮ್ಮಿ ಅದೇ ಅಂದ್ರು, ಎಷ್ಟು ದಿನದ್ದು ಹೊಟ್ಟೆ ಕಸ ಕಸರು ಸ್ಟಾಕ್ ಇತ್ತನ ಎಲ್ಲ ಖಾಲಿ ಆದಂಗೆ ಆತ್ ಬಿಡವ, ಚಲೋ ಆತ್ ಬಿಡು, ವರ್ಷಿಗೊಮ್ಮೆ ಹತ್ತಬೇಕು ಜುಲಾಬ್ ಅಂತಂದ್ರು ಮಮ್ಮಿ. ಅದು ಕರೆ ಏನೋ ಗೊತ್ತು ನೋಡ್ರಿ. ಸೊ ನಿಮಗೂ ಅದ್ರದ್ದು ಅನುಭವ ಇದ್ರೆ ಹೇಳ್ರಿ. ನೋಡ್ರಿ, ಇದು ಇಷ್ಟು ಹೊಟ್ಟೆ ಮುಂದೆ ಹಿಂಗೆ ಕೂತ ಹಿಂಗೆ ಬಿರ್ರನ ಬಿಗಿತೈತ್ರಿ ಇದು ಹೊಟ್ಟೆ ಹತ್ರ. ಬಟ್ ಇವಾಗ ಈ ಥರ ಇಷ್ಟು ಲೂಸ್ ಆಗೈತೆ ನೋಡ್ರಿ. ನೋಡ್ರಿ, ಇಷ್ಟು ಲೂಸ್ ಆಗೈತಿ. ಪಡ್ಡಿನ ಇಟ್ಟೈತ್ರಿ ರಾತ್ರಿಗೇನ. ಅದ ಒಂದು ಸ್ವಲ್ಪ ಚಟ್ನಿ ಗಿಟ್ನಿ ಏನಾರ ಮಾಡೋದಾದ್ರ ಮಾಡಿ ಪಡ್ಡು ಮಾಡ್ತೀನಿ, ಇಲ್ಲಿಗೆ ಬೇಕಾದ್ರೆ ದೋಸೆ ಮಾಡ್ತೀನಿ. ಮಧ್ಯಾಹ್ನ ಒಂಚೂರು ಅನ್ನ ಐತಿ.
ನಾ ಫೇವ್ರೇಟ್ ಐತಿ ಮಮ್ಮಿ ಪಡ್ಡ ಮತ್ತು ಚಟ್ನಿ.
ನಿನ್ನ ಫೇವ್ರೇಟ್ ಐತಿ? ಸರಿ ಬರ್ರಿ, ಚಹಾ ಕುಡಿಯೋನು. ತಣ್ಣ ನವಶಿರಿ ಐತ್ರಿ. ಈಗ ಮಳೆ ಬರ್ಬೋದು, ಯಾಕಂದ್ರೆ ಸ್ವಲ್ಪ ಮಳೆ ಹೊಂಟೈತ್ ಕಾಣಿಸ್ತದ, ಮಳೆ ಆಗಾಕತ್ತೈತಿ ಈ ಕಡೆ ರೀ. ಹಂಗಾಗಿ ಈಗ ಅದ್ರದ್ದು ಒಂಥರ ಸ್ಮೆಲ್ ಅಂತಾರಲ್ಲ, ಮಳೆ ವಾಸನೆ ಬರತ್ತದ.
ಇದೇನ್ ಚಕ್ರ ಮಮ್ಮಿ?
ನೀ ಕುಡಿಯಪ್ಪು ಮೊದಲ, ನೀ ಕುಡಿಯೋದನ್ನ ಈಗ ನಾನು ಸುಮ್ಮನೆ ಗಪ್ಪು ಕೂತೀನಿ. ಯಾಕಂದ್ರೆ ನಾ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋದು ಮತ್ತು ನಾ ಚಾ ಕುಡೋಣ, ಅದನ್ನೇ ಮೈ ಮ್ಯಾಗ ಚಲ್ಕೋತಾನ ಅನ್ನೋದೊಂದು ಇದು ರೀ. ಆಗ ಪೆನ್ ಬರಿತೀನಿ ಅಂತ ತೊಗೊಂಡಾನ, ಎಲ್ಲ ಕೈಯಾಗ ಅದು ಗೋಲ್ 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 ಜಿಲೇಬಿ ಹಾಕೊಂಡ ಕೈಯಾಗ ಹಾಕೊಂಡ ನೋಡ್ರಿ. ಬರ್ರಿ, ಮತ್ತೆ ಮಾತು ಕಟ್ಯಾಕೋತ್ರ ನನಗಂತೂ ಒಟ್ಟ ಗೊತ್ತೇ ಆಗಲ್ಲ ಟೈಮ್ ಹೋಗಿದ್ದು. ಮಗನಿಗೆ ಆಗಳೇನೆ ಊಟ ಮಾಡಿಸ್ಬಿಟ್ಟಿನಿ ರೀ ನಾನು. ಇದು ದೋಸೆ, ಬಿಸಿ ಬಿಸಿ ದೋಸೆ, ಸೇಜ್ವಾನ್ ಚಟ್ನಿ ಹಾಕಿ. ಈಗ ಏನಾಯ್ತು ನೋಡ್ರಿ, ಈಗ ಬಟಾಟಿ ಪಲ್ಯ ಮಾಡೀನಿ ರೀ ಸಂಜೆ ಮಾಡಿ. ಚಟ್ನಿ ಮಾಡ್ಬೇಕಂತಂದೆ, ರಾತ್ರಿ ಅಷ್ಟೊಂದು ಬೇಷ್ ಅನ್ಸಲ್ಲ ಚಟ್ನಿ. ಬಟಾಟಿ ಪಲ್ಯ ಮಸ್ತಾಗಿರ್ತೈತೆ ರೀ, ಯಜಮಾನ್ರಿಗೆ ಇಷ್ಟ, ಅದಕ್ಕಂತೇಳಿ ಬಟಾಟಿ ಪಲ್ಯನೇ ಮಾಡಿ ನೋಡ್ರಿ ಈಗ ನಾನು. ಹಂಗನೇ ಈಗ ಬರ್ರಿ, ಸದ್ಯಕ್ಕೆ ದೋಸೆ ಮಾಡಿಬಿಡ್ತೀನಿ ಬಡ ಬಡ. ಹಿಟ್ಟು ಉಬ್ಲಾಲ್ಕ ಮುಂಜಾನೆ ನಾಷ್ಟ ಮಾಡಿಲ್ರಿ ನಾನು, ರೊಟ್ಟಿ ಮಾಡ್ಕೊತ ಕೂತ್ನಲ್ಲ, ಹಂಗಾಗಿ ನಾಷ್ಟದ್ದು ಇದನ್ನೇ ಆಗಲಿಲ್ಲ ಮುಂಜಾನೆ. ಹೊತ್ತಾಗತ್ತೆ. ಯಜಮಾನ್ರಿ ಈಗ ಬಂದಾರ ನೋಡ್ರಿ, 10:30 ಆಗೈತೆ ಟೈಮ್, ಈಗ ಬಂದಾರ ಅವರು. ಅವ್ರು ಕೂಡ ಬಂದ್ಮ್ಯಾಗ ಮತ್ತೆ ಅವ್ರಿಗೆ ಬೈಸ್ಕೋತೀನಿ ನಮ್ಮ ನಾ ಬರೋದ್ರೊಳಗೆ ಉಣಿಸ್ಕೊಂಡ್ರಕ್ಕೆ ಬರಲ್ಲ ಅಂತೇಳಿ. ಸ್ವಲ್ಪ ಸೇಜ್ವಾನ್ ಚಟ್ನಿ ಒಳಗೆ ಹಾಕಿ ಚಮಚನೇ ಯೂಸ್ ಮಾಡತ್ತೀನಿ. ಸ್ವಲ್ಪ ಕಲರ್ಫುಲ್ಲಾಗಿ ಕಾಣ್ಸಕತ್ತಾವ ನಿಮ್ಗೆ ನೋಡ್ರಿ ಚಮಚೆ.
ನಾನು ಅವಲಕ್ಕಿ ಹಾಕೀನಿ ರೀ. ಪ್ರತಿ ಸರಿ ಅನ್ನ ಹಾಕ್ತಿದ್ದೆ, ಮತ್ತು ಅವಲಕ್ಕಿ ಹಾಕಿದ್ರೆ ಒಮ್ಮೆ ಮುಬ್ಬುತ್ತೈತಿ ಹಿಟ್ಟು ಏನೋ ರೀ. ಮೊನ್ನೆ ನಮ್ಮದು ಒಬ್ಬರು ಸಿಸ್ಟರು ಹೇಳಕತ್ತಿದ್ರು, ಹಿಟ್ಟು ಉಬ್ಬಿಲ್ರಿ ಸಿಸ್ಟರ್ ಬ್ಯಾಸ್ಗೆಗೂ ಏನು ಅಂತ ಹೇಳ್ಕೇಸಿ. ನಂದು ಈಗ ಹಂಗೆ ಆಗೈತೆ ನೋಡ್ರಿ. ಚಂದಾಗ್ಯಾವ್ರಿ, ಮೆತ್ತಗಾಗ್ಯಾವು. ಬಿಸಿ ಬಿಸಿ ದೋಸೆ. ಹೊರಗೆ ಹುಡುಗರು ಅದಾವ್ರಿ, ಆಟ ಆಡಕತ್ತಾವು. ಕೆಳಗಿನ ಹುಡುಗ ಬಂದಾನ, ಲಕ್ಷ್ಮೀರ್ನ ಅದ್ನಿ ಮಗ, ಅವನು ಅದಾನ. ಪಿಲ್ಲುಗ ಅವಾಗಲೇ ಊಟ ಮಾಡ್ತೀನಿ, ತಳಗ ಉಣಲಾಗ್ಯಾನಂತವ. ಪಿಲ್ಲುನು ಒಬ್ಬನೇ ಆಗ್ಯಾನಲ್ಲ, ಹಂಗಾಗಿ ಅವ್ರ ಅಜ್ಜಿನೂ ಮ್ಯಾಗ ಬಂದಾರ. ಸೊ ಇವಾಗ ನಾವು ಹೋಗಮಂತ ಹೊರಗೆ ಹೋಗಿ ಜಾಯ್ನ್ ಆಗೋಣ. ಹಂಗೆ ಇವು ಮಾಡಿ ಇಡಕ್ಕೆ ಬರಲ್ಲ ನೋಡ್ರಿ ಇವು, ಅದಕ್ಕಂತೇಳಿ ಮತ್ತೆ ಬರೋಣ ಬಿಸಿ ಬಿಸಿ ಹಾಕ್ಕೊಡೋದು. ಆ ಹುಡ್ಗೂ ಒಂದು ಕೊಡ್ತೀನಿ ರೀ, ಮತ್ತು ದೋಸೆ ಅಂದ್ರೆ ಮಕ್ಳಿಗೆ ಇಷ್ಟ ಅಲ್ಲ. ಒಳಸಿ ಹಾಕ್ತೀನಿ ರೀ ಇದನ್ನು, ಲಗುಟ ಆತಾವ ಅಂತೇಳಿ. ನನಗೆ ಈಗ ನಿಂದ್ರ ಪೇಷನ್ಸ್ ಇಲ್ಲ, ನನಗೂ ಯಾವಾಗ ಹೊರಗೆ ಹೋಗ್ತೀನಿ ಅನ್ನಂಗೆ ಆಗೈತಿ ಈಗ. ಅದಕ್ಕಂತೇಳಿ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ. ಪಡ್ಡು ಹಾಕಿದ್ರು ಘನ ಮೆತ್ತಗೆ ಹಾಕವ್ರಿ, ಪಡ್ಡು ಹಾಕಕ್ಕೆ ಹೋಗ್ಲಿಲ್ಲ ರೀ. ಬಟಾಟಿ ಪಲ್ಯ ಜೊತೆ ದೋಸೆನ ಚಂದ ಆಗ್ತಾವ ಅಂತೇಳಿ ದೋಸೆನೇ ಮಾಡಕತ್ತೀನಿ ನಾನು. ಹೊರಗಡೆ ಹೋಗೋಣ ಬರ್ರಿ. ಹೇಳ್ರಿ ಈಗ, ನಾಳೆ ಮೊಮ್ಮಕ್ಳು ಹೆಂಗೆ ಸಂಭಾಳಿಸ್ತೀರಿ?
ನಿಮ್ಮ ಮಕ್ಕಳಿಗೆ ಸಂಭಾಳಿಸ್ಲಿಕ್ಕೆ ಬರಲ್ಲ ನಮಗೆ. ಸುಮ್ಮನೆ ನೀವು ತಂದು ತಂದು ಒಕ್ಕಟ್ತೀರಿ.
ಈ ನಮ್ಮ ಮಕ್ಳಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇವೆ 2 ದಿನ ಬಿಟ್ಟು 4 ದಿನ ಬಿಟ್ಟ. ನಾಳೆ ನಿಮ್ಮ ಮೊಮ್ಮಕ್ಳು ಬರ್ತಾವಲ್ಲ, ಏನು ಮಾಡ್ತೀರಿ ಹೇಳ್ರಿ?
ನಾವು ಹಿಂಗೆ ಮಾಡಲ್ಲ ನಿಮ್ಮಂಗ.
ನಮ್ಮ ಬೇಷಿ ನಮ್ದು 4 ಪಟ್ಟಿರ್ತಾವ ನಿಮ್ಮ ನೋಡ್ರಿ.
ಇಲ್ಲ ಇಲ್ಲ, ನಾವು ಅವು ನಾಲ್ಕು ಏಟು ಕೊಡ್ತೇವೆ, ಇವ್ರಿಗೆ ಏಟು ಭೀ ಕೊಡ್ಲಿಕ್ಕೆ ಬರಲ್ಲ. ನರೆ ಮಾನ್ವಿ ಮಾಡು.
ಅವ್ರದ್ದು ನಡ್ದದ್ರಿ, ಗರಂ ಗರಂ ಹಾಕೊಡ್ತೀನಿ. ಮತ್ತು ನೀವು ಅಂತ ಗಾಳಿ ಎಷ್ಟು ಚಂದ ಬಿಟ್ಟದ ಇವತ್ತು.
ಭಾಳ ಚಂದ ಇತ್ತಲ್ಲ.
हाय करा सगळ्यांना.
ಹಾಯ್.
परवा काय की कोण ते मेसेज टाकले माहिती का?
ಹಾಂ.
हे लक्ष्मीच्या सासूच्या चेहऱ्यामध्ये चांगला कळे, स्माइलीत असते, हसत असते म्हणून.
ಹಾಂ, ಅವೇ कोण टाकलं?
धन्यवाद बोला त्यांना.
जाऊ चल.
नाव विसरले मी.
कोण टाकलं? ಹಾಂ ಹಾಂ.
ಇವ್ರೀಗ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರಿ, ಅವ್ರ ವಿಡಿಯೋ ನೋಡಕತ್ತಿದ್ರ, <laughs> ಲಕ್ಷ್ಮಿಯರ್ ಅತ್ತಿ ಮುಖದಾಗ ಭಾಳ ಚಂದ ಕಳೆ ಐತಿ, ಭಾಳ ಚಂದ ನಗ್ತಾರ.
ಬಾಯಾಗ ಹಲ್ಲಿಲ್ಲ ಹೇಳ್ಬೇಕಲ್ಲ, ಬಾಯಾಗರ ಹಲ್ಲಿಲ್ಲ, ಹಲ್ಲ ಇಲ್ಲ ಬಾಯಾಗ.
ಆ ಏನು चेहरामध्ये हसत असतं म्हण तुम्ही.
तेच की ग.
वयाप्रमाणे जाते, मग त्याला काय करायचं?
मग काय करावं बाई?
ए, आम्ही जेवू देतो.
ಇವನು ನೋಡ್ರಿ ಈಗ ಇವನು ಬಾಯಾಗ ಕುಂಡ್ಯಾಗ ತುರುಕ್ಬೇಕು ಈ ಮಕ್ಳಿಗೆ.
ಎಲ್ಲಿ ನೋಡು, ಎಲ್ಲಿ ನೋಡು, ಹ್ಯಾಂಗ್ ಮಾಡ್ತಾವ ನೋಡು.
ಕರೆ ಪಿಲ್ಯಾಗ ಬಿ ನಾ ಆಟ್ಲಾಡ್ ಇಟ್ಟಿಲ್ರಿ ಹಿಂಗ.
ಹಾ.
ಊಟದ ಪೂರ್ತಿಯಾಗ ನಾ ಕಟ್ಟಿತೀನಿ. ಅವ್ರದ್ದು ನಂದು ಜಗಳನೇ ಆಗ್ತದ. ಅವರು ಹೋಲಿ ಎಟ್ಟು
नाही नाही, देवाला मार द्यायलाच पाहिजे.
ಅವ್ರ ಹತ್ತಾರ ನಂಗ.
ಇವರೇ ಇಟ್ಟು ಹೊಡ್ಸ್ಕೊತಾನ ಏನೋ ಕಾಲಾಗ.
ಮತ್ತ ಗಾಳಿ ನೋಡ್ರಿ ಎಷ್ಟ್ ಚಂದ ಬಿಟ್ಟದ ರೀ. ಬಾಜಿ ತರ್ಲಿ ರೀ.
बाहेर.
ಈಗ ಸಾಂಬಾರ್ ಇತ್ತು ಅನ್ನ ಜೊತೆಗ, ಬಟ್ ಅವರು ದೋಸೆ ತಿಂದು ಮ್ಯಾಗ ಒಂದು ಸಜ್ಜಿ ರೊಟ್ಟಿ ಶೇಂಗಾ ಸಾರು ಕಲಸೊಂದು ಊಟ ಮಾಡಕತ್ತಾರ್ರಿ. ಮತ್ತು ಅನ್ನ ಜೊತೆಗೆ ಏನೂ ಇಲ್ಲಾರ್ದಂಗೆ ಆಗ್ತದ ಅಂತೇಳಿ ಏನು ಮಾಡ್ತೀನಿ ರೀ, ಇದು ಅಂಚಿನ್ಯಾಗ ಒಂಚೂರು ಎಣ್ಣೆ ಹಾಕಿದೆ, ಪುಳಿಯೋಗರೆ ಮಸಾಲ ಹಾಕಿನಿ. ಪುಳಿಯೋಗರೆ ಮಸಾಲ ಹಾಕಿ ಸದ್ಯಕ್ಕೆ ಇದನ್ನು ತಾಟ್ನೆ ತಕ್ಕೋತೀನಿ ರೀ. ಸೊ ಅವರು ಇವ್ರು ಬಂದಾರಲ್ಲ ಆಂಟಿ, ಅವರಿಗೂ ಒಂಚೂರು ದೋಸೆ ಮತ್ತು ಚಟ್ನಿ ಹಾಕಿ ಕೊಟ್ಟೀನಿ. ಯಾಕಂದ್ರೆ ಊಟ ಮಾಡತ್ನಾಗ ಯಾರು ಬರಲ್ಲಕ್ಕ ನಮ್ಮ ತುತ್ತಿನ ತುತ್ತು ಕೊಡ್ಬೇಕನ್ನೋದು ನಮ್ಮದು ಏನಂತಾರೆ ಮನುಷ್ಯತ್ವ. ಜೊತೆಗೆ ಅದು ನಮ್ಮ ಹಳ್ಳಿ ಕಡೆ ಎಲ್ಲ ಊಟ ಮಾಡತ್ನಾಗ ಯಾರು ಬಂದ್ರೆ ಊಟ ಮಾಡಂಬರ್ರಿ ಅಂತಾರೆ. ಹಂಗಾಗಿ ಬಿಟ್ಟು ಊಟ ಮಾಡಕ್ಕೆ ನಮಗೂ ಇಷ್ಟ ಇಲ್ರಿ. ಈಗ ಯಜಮಾನ್ರದ್ದು ದೋಸೆ ತಿಂದಾರ, ಏನೈತಿ ಸ್ವಲ್ಪ ಅನ್ನ ಅವ್ರು ರೊಟ್ಟಿ ಮುಗಿಯೋದ್ರಾಗ ಅನ್ನ ಏನೈತಿ ಒಗ್ಗರಣೆ ಹಾಕಿಟ್ಟೆ ನೋಡ್ರಿ. ಪುಳಿಯೋಗರೆ ರೆಡಿ. ನಿಮ್ಮಿಬ್ಬರಿಗೆ ಒಂದೇ ಕಡೆ ಬಿಡಬಾರ್ದೆ.
ए, त्याने त्याच्या हाताने जेवतोय, तू जेवतो?
हम्म. तू जेवतो तुझ्या हाताने?
जेवतो का?
काय म्हणायला लागले
आय अजून इकडं
लय नाटक रे तुमचं दोघाचं.
बघा, इकडं
आता उगा थोडं बघितले, रोज बघावं त्यांचं असल्यावर.
ಏ ಏ, ಕತ್ತಿ ಪಿಲ್ಲು
तुला
ಆಯ್ತಾ ಪಾಣಿ ನಾ मी जेवणाला बसलो ना, तसं करायचं नाही.
जा बस.
ಅನ್ನ ತರ್ಲ್ರಿ ನಾನು ಸ್ವಲ್ಪ ಸ್ವಲ್ಪ.
नाही, बस. बस.
मी बेंडूक आहे मम्मी.
बेंडूक आहे मग बेंडूक तू कोण आहे?
ಒಂದೇ ಸಾಕೇನು, ಎರಡು ಸಾಕೇನು?
मला लय भीती भीती वाटलं होतं बाई, त्यांनी पोट बसून
टायगर आहे. मी भालू आहे. नाही, मी टायगर आहे.
मग विचारते का मी का खालीच बसले.
पोट धरून झोपल्यावर.
मी भालू मारत नाही,
ए, ಎರಡು ಸಾಕೇನು?
ಮಕ್ಕಳು ಕಣ್ಣು ಮುಂದಿದ ಕಣ್ಣ ಮಣ್ಣು ಹಾಕ್ತಾರ ನೋಡ್ರಿ.
टायगर मारताय.
मग मग भाळ ಅಂದ್ರ ಭಾಳ.
मी टायगर आहे. अगं मम्मी, मी टायगर आहे.
ಅರೇ ಪಾಣಿ ಏನೈತಿತಾ?
पाणी आहे रे, सांगशील ना माई पाणी.
ಇವತ್ತು ಗಾಳಿ ಮಸ್ತ್ ಬಿಟ್ಟದಲ್ರಿ.
पप्पा, मम्मी, मी
ಪೌಸ್ ಐತೆ ಆತ ರಾತ್ರಿ.
यायला पाहिजे पाऊस, भरले वर.
टायगर आहे.
ಟೈಗರೇ ಬರ್ ಕೇಳ ಕೇಳ.
हा.
ನಮ್ದು ಅಲ್ಲಿ ಹಾಸಿಗೆ ರೆಡಿ ಆಗೈತ್ರಿ.
हम्म.
ಹಾಸಿಗೆ
मी भालू आहे.
अरे मानवी.
ಹಾಸಿಗೆ ಬಂದು ಈ ಕಡೆ ಕುಂತೆ.
मी भालू आहे.
मी भालू आहे.
ಬಾಳು
ए, ಹಾಕ್ಲೇನು ದೋಸೆ ಅವನು?
मी टायगर आहे.
ಹಾಕ್ರಿ, ಹಾಕ್ರಿ.
ಅವ್ನು ಬೇಕೇನು?
तू पकडू ना मग माझ्या.
ಹಾ, ಹಾಕ್ರಿ. ओ, त्यांचा सोडा हो, तुम्ही घ्या.
मम्मी.
थंड झाला डोसा.
सकाळपासून जेवलं नाही.
ओय.
ಹೌದು, तिने
मी
मम्मी,
खाते हो.
जेवले.
मी डायनासोर आहे.
पाणी पी मग.
मी डायनासोर आहे.
ए, तुम्ही लांब लांब खेळायचं दोघं.
मी डायनासोर आहे.
घ्या ते बघा,
मी
ए
थंड झाले ना?
डायनासोर.
थंडच झाले. माझा बी थंड झाले बघा.
ए, अरे गप ना.
ए, बास कर बे.
तू तिकडून येतोस का पिल्ला?
कसं झालं भाजी?
ए, दोघं जण शांत बसा रे.
भाजी छान झाले.
ए, शांत बसा दोघं जण.
आलं वगैरे घातलं का?
हा चिंटू पिल्ला, इकडून येतोस.
अल्ला, हा अल्ला लसूण घरातच केले.
हम्म.
ಮಿರ್ಚಿ, ಅಲ್ಲ, ಲಸನ ಮಿಕ್ಸಿ केले. ಪಿಲ್ಲೆ ನೀರದವು, ಸಾಕ್ ಮಾಡ್ರಿ. ಓ, ನಾ ಹೊಡಿತೀನಿ ನೋಡಿ ನಿಮ್ಗ ಮತ್ತ.
ಪಿಲ್ಲೆ.
ಹೊಟ್ಟೆ ಒಂದ್ ನಾಲ್ಕು ತುತ್ತು ಹೋಲತ್ ಗಪ್ ಕೂತಿದ್ದೆ ಇಟ್ಟಳ್ ನಾ.
ಮೊಬೈಲ್ಗೇನು ಬಸ್.
ಈ ಟಗೋ ಮಾಡಿ ಗುಡಲ್ರಿ ನಾ ಅವ್ರ ಮ್ಯಾಗ ಬಂದ್ರ.
ಮೊಬೈಲ್ಗೆ ರೀ.
हा, मला खेळायचं.
ಅವ್ ಉಣುಕತನ ಸುಮ್ ಕೂತಿದ್ ಈಗ ನಾ.
काय ग?
ಮಂಗೆ ಮಂಗೆ ಇದ್ದಂಗ ಅದಾವ ಎರಡು ಮಂದಿ.
पिल्ल्या.
ए, तसं करायचं नाही पिल्लू, तू पण करायचं नाही. तू गुड बॉय ना.
बघ.
आगाव टेंगे टेंगे कर बघू.
ಏ, ಹಾಕ್ಲೇನು ಒಂದು? ಏನು ಬೇಡ.
Thank
ಹಾಕ್ಲೇನು?
ನಂಗೆ ಸಾಕ್ರಿ ಅಡ್ಡು.
ಇನ್ನೊಂದು ಹಾಕ್ಲೇನು?
ಆಂಟಿಗೆ
मम्मी.
ಹೋಗಲು का?
ए, मला
ಹಾಕ್ತೇನೆ ಬಿಡ್ರಿ.
ಏಕ್ ಏಕ್ घालतो.
होय.
ಯಾವ ಗರಮ?
नाही, अजिबात नाही. नाही गं, एवढंच पॅक फुल.
पिल्ल्या.
जेवण केलं नाही, केलं ना?
डायनासोर आहे, मला पकड.
झालं आता. आता जेवायचं नाही, एवढंच संपलं. संध्याकाळी जास्त नाही.
ಸಾವ್ಕಾಸ್ ತೋರ್, ನಾ ಒಂದು ಹಾಕೊಂಬರ್ತೀನಿ.
हवा म्हणून त्यांनी त्यांनी खाते तर एक घालून देतो, गरम गरम खावा.
नाही नाही नाही, नको नको नको, बस हे चला.
ಪುಳಿ वगैरे खावा मग थोडं भात.
नाही, नको.
राईस खाता?
हा, काहीच
हे तुम्हाला ते माहित नाही पोळी वगैरे.
नाही.
थोडे बाण.
राईस राईस. पोळ्या म्हणजे राईस,
राईस पण नको.
राईस.
मसाला राईस.
तेच खावा. मी एक घास, तुम्ही एक घास खाऊ म्हण.
ए ए, तर खावतो का आता?
ए, बास कर रे, धर. धर.
ए, बस रे.
<laughs> ತಂಗಾಳಿ ಚಂದ ಬಿಟ್ಟೈತ್ ನೋಡ್ರಿ ಮಸ್ತಾಗಿ.
मजा आली पिल्ल्या.
हा, मजा आली आता, बस दोघं.
ए पिल्या, हे ठेवून टाक, चल उठ
दुपारी कुठे जरा
बघ किती
चल
पाऊस पडलाय आंटी.
काम करते बघ. मानविक पण लय काम करते बरं का, है ना मग?
चल.
ऐक.
मी काल आंघोळ रूम साफ केलतो.
बस तिथं.
संडास धुते, बाथरूम धुते, ब्रशने.
हा.
काय होतो?
हा, ब्रशने.
बघा.
तुझ्या आतनं जेवाचं माहित नाही आणि संडास होत आहे म्हणून.
नाही नाही, संडास बाथरूम घरचं त्यांच्या धुवून काढते स्वच्छ.
मम्मी काय करते काम तुला लावू ना? अरे.
एकच करत करत ओय
त्याचे पप्पा पण, त्याचे पप्पा सगळे काम करते.
ಅವನ್ ಕಡೆಯಲ್ಲಿ
मम्मी, मला करत करत.
ಅವ್ರ ಏನೇ ಹೇಳಕತ್ತಾರ ಕೇಳ್ರಿ, ಏನ ಅಂದ್ರಲ್ಲ?
त्याचे पप्पा सगळे काम करतात.
काय काय करते ता?
काय
हा,
काय काय करते ता?
सांगू नको रे, तू सांगित.
काका काका
काय काय करते ता?
लसूण सोलून द्यायचं, कांदा चिरून द्यायचं, भांडे उचलून ठेवायचं.
अबे,
पुरुष असं करत असते.
ते करत होता.
ए ए ए ए
आम्ही ते करत नाही.
ಗಂಡು ಮಕ್ಳು ಮಾಡೋದಿರಲ್ಲ, ಹೆಣ್ಣು ಮಕ್ಳೇ ಮಾಡೋದಿರ್ತಾರ.
आपल्या आपल्या बायचे लोक करत नाही, <laughs> आहे का नाही?
ನೀವು ಹೇಳಿದ್ರಿ. ಇವ್ರದ್ದು ಪಪ್ಪ ರೀ, ಸೋನಿದು ಸೊನಾಲಿದು ಗಂಡ.
आहा.
ಮನ್ಯಾಗ ಎಲ್ಲಾ ಕೆಲಸ ಮಾಡ್ತಾರ ಅಡ್ಗಿ ಮನ್ಯಾಗ.
ए ए
तेच आमचं योगेश नागेश काका
बसा.
ಆಕಿ ಆಕಿ ಹೆಂಗ ಮಾಡಿಲ್ಲ ಅಂದ್ರ
हात लावत नाही.
खाली बसा.
ಹಂಗೆ ಇರ್ಬೇಕು ಖಡಕ.
बस खाली.
स्वतः पहिल्यापासून करतात.
ಮಗ ಹೆನೇ ಬಗ ಬಾಯ್. ಅತ್ತ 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 नाही, आता आता डोसा करून द्यायला लागलाय.
मग बघ, आत्ता का होईना केलं ना.
करते पण आम्ही म्हणतो ना.
माग.
ನಾ ಅಂತೀನಿ, ಮಂದಿ ಮನ್ಯಾಗ ಗಂಡ್ಮಕ್ಳು ಹೆಂಡ್ರ ಕೈ ಕೆಲಸ ಮಾಡ್ತಾರ. ಹೆಂಡ್ರ ಕೈ ಕೆಲಸ ಮಾಡೋ ಗಂಡೆರು ಗಂಡ್ಮಕ್ಳು ಇಲ್ಲತ್ತ, ಗಂಡಸರು ಇಲ್ಲತ್ತ ಅವ್ರು.
आपल्या घरात नाही. आमचं योगेश नागेश तांब्या भरून घेत नाही, ग्लास भरून घेत नाही, काका पण घेत नाही.
बा. तसं का का बेंगळूरमध्ये तरी सगळं स्वयंपाक करते बेंगळूरमध्ये लोक.
करतात गो.
ते पहिला ते बॅचलर असतात ना, ನಮ್ ತಂಗಿ ಗಂಡ ಬಿ ಎಲ್ಲ ಮಾಡ್ತಾನ್ರಿ, ರೊಟ್ಟಿ ಬಿ ಮಾಡ್ತಾರ ನಮ್ ತಂಗಿ ಗಂಡ.
आपल्या घरात नाही कोण.
ಇವರು ಪಕ್ಕಾ ಗಂಡ್ಮಕ್ಳು ಅದಾರಿ ಸೊಲ್ಲಾಪುರ್ದು ಮೊದ್ಲೇನೆ.
आम्हाला पैशाची माज होती.
पहिला.
आता
ಇದು ಪೈಸಾದ್ದು ಮನಿ ಕೆಲ್ಸದಿಂದ ಏನ್ ಸಂಬಂಧ ಅದ?
हा, मग त्यावेळेस होते पैसे, आम्हाला काय ते शिक्षण माहित नव्हतं. आता आता बायको करून घेतल्यावर कळायला लागलं की बाबा काय पैसा आहे का नाही?
बरोबर आहे.
ಎಲ್ಲರೂ
तेच कळतंय की पैसा.
ಸಂಸಾರ ಹೆಂಡ್ರ ಮಕ್ಳು ಮಾಡ್ಕೊಂಡ್ ಮ್ಯಾಗ ಗೊತ್ತಾಗ್ತದ. ಏನ್ ಪೈಲ ಒಮ್ಮೆ ಟ್ರಯಲ್ ನೋಡ್ತಾರ ಸಂಸಾರದು. ಏನಂಟಿ, ಪೈಲ ಒಮ್ಮೆ ಟ್ರಯಲ್ ಸಂಸಾರ ಟ್ರಯಲ್ ನೋಡಿ ಮದ್ವೆ ಮಾಡ್ಕೋತಾರ.
पण नाही. ए ए, पाणी रे.
पण कधी केलं नाही ना असं. हे विषय. आयुष्यात कधी केलं नाही.
ನಾವ್ ಬಿ ತವ್ರ ಮನ್ಯಾಗ ಏನೇನು ಕೆಲಸ ಮಾಡಿ ಬಂದದ್ ಇರಲ್ಲ, ಇಲ್ಲಿ ಬರೋಣ ಕಲಿತೇವ್.
ತವ್ರ ಮನ್ಯಾಗ ಹೆಣ್ಮಕ್ಳಿಗ ತವ್ರ
ನಿಮ್ ಸಡ್ಡಿ ಕಲಿ ಆರ್ ಸರಿ ಶಣಗಿ ಆರ್ ಸರಿ ಶಣಗಿ ಮಾಡಿದ್ ನಿಮ್ ಸಂಬಂಧ.
ತವ್ರ ಮನ್ಯಾಗ ಕಲಿಸ್ತಾರ ಕಿ ಅಡ್ಗೆ ಮಾಡ್ರಿ, ರೊಟ್ಟಿ ಮಾಡ್ರಿ, ಚಪಾತಿ ಮಾಡ್ರಿ ಹೆಣ್ಮಕ್ಳಿಗ. ಗಂಡದರಿ ಕಲ್ಸಂಗಿಲ್ಲ. ಅವ್ರ ಮನ್ಯಾಗ ನೀವು ಬಾಂಡೆ ತಿಕ್ಕು ಕಿವ ಇದು ಮಾಡು ಕಿವ ಅದು ಮಾಡು.
ಯಾಕ ನೀವು ಗಂಡಸೂರ್ ಇರ್ತೀರಲ್ಲ.
ಎಲ್ಲ ಫರಕ್ ಅವಲ್ಲ.
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅದವ್ರಿಗೆ ಕಲಿಸ್ತಾರಿಲ್ಲ.
ಊಟ ಬಂದ್ಮೇಲೆ ತವ್ರ ಮನಿ ಊಟ ಟೈಮ್ ಊಟ ಮಾಡ್ತಿ, ಚಲೋ ಮಾಡ್ತಿ. ಇದನ್ನೇನೆ ಮೂವಕ್ಕೊಂದ್ ಸಂಸ್ಕಾರ ಭಾಳ ಚಲೋ ಅದಾವ.
ಇವತ್ತರ ಹೆಸರು ತಗೊಂಡ್ರ ನೋಡ್ರಿ.
ಮತ್ತೆ ನಿಂಗಾರ ಏನ್ ಖರೆ ಇರ್ತಿತ್ತು, ಊಟ ಎಲ್ಲ ವ್ಯವಸ್ಥಿತ ನಿಂಗೆ ಕೊಟ್ರ ಅದನ್ನೇ ಭಾಳ ಚಲೋ ನಿಂಗೆ. ಈಗಿನ ಹೆಣ್ಮಕ್ಳು ಯಾರು ಏನ್ ಬಿ ರೊಟ್ಟಿ ಬಿ ಮಾಡೋದು ಗೊತ್ತಿರಂಗಿಲ್ಲ, ಮತ್ತ್ ಬಾಜಿ ಮಾಡೋದು ಬಿ ಗೊತ್ತಿರಂಗಿಲ್ಲ. ಬಾಜಿನಾಗ ಏನ್ ಹಾಕ್ತಾರ, ಜೀರಿಗೆ ಮೋರ್ಗೆ ಹಾಕ್ತಾರ, ಅದು ಬಿ ಗೊತ್ತಿರಂಗಿಲ್ಲ ಅವ್ಕೆ.
ಮಾಡೋರ್ ಮಾಡ್ತಾರ, ಒಬ್ಬೊಬ್ರು ಮಾಡಲ್ಲ.
ಅದು ನಾವು ನಿಮ್ಮ
ನೀವು ಎಲ್ಲಾ ಗಂಡಸರು ಒಂದೇ ನಮೂನೆ ಇರಲ್ಲ, ಎಲ್ಲಾ ಹೆಂಗಸರು ಒಂದೇ ನಮೂನೆ ಇರಲ್ಲ.
ಹುಡ್ಕ್ಯಾಡ್ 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 ಮಾಡ್ಕೊಂಡಿನಿ ಜೀರಿಗೆ ಸಾಸಿವೆ ಹಾಕಕೀಗ. ಗೊತ್ತಾ? ಇಲ್ಲಾಂದ್ರೆ ಮತ್ತೆ ಹಂಗ ಬ್ರ್ಯಾಂಡ್ ಸಿಗ್ತೀವಿ.
ಅರೇ, ನಿಮ್ದು ಲಕ್ ಅದ, ನಾ ಪಸೋಸಿನಿ.
ಇಲ್ಲ, आम्हाला बी मिळत होते जीन पॅन्ट टी शर्ट वाले मिळत होते की नाही? आम्हाला ते करून घेतलं नाही.
ते नको होते.
मी पण पॅन्ट शर्ट घालणारीच आहे.
ಅತ್ತಿದು ಅತ್ತಿದು ಹಳೆಂದು ಮಾತು ಇವತ್ತು ಜೋರ್ ನಡ್ದದ್ರಿ.
तू पण टी शर्ट पॅन्ट घालणारी.
ಜೀನ್ಸ್ ಪ್ಯಾಂಟ್ घालणारच आहे की.
ಏಯ್ ಏಯ್ ಏಯ್,
मी नवऱ्यासाठी शिकले सगळा, पावभाजी शिकले. आमच्याकडं आम्हाला माहित नव्हतं.
ಎಲ್ಲ माहित नव्हतं, इथं आल्यावर शिकले पावभाजी आणि शेंडगी आणि हप्पळा आणि कुरडगी इथं आल्यावर शिकले.
ए धरे, ए धर, ए.
ಕುರುಡಿಗೆ ಮಾಹಿತ್ ಹೋತ, पण ते ಉಳ್ಳಾಗಡ್ಡಿ ಶೆಣಗಿ ಹಪ್ಪಳ
हां, हे माहीत नव्हतं.
झालं की.
ಪಾವಭಾಜಿ ಮಿಸಳ ಪಾವ हे माहित नव्हता. ಎಲ್ಲ ನಿಮ್ಸಟಿ ಕಲ್ತಿದ್ದು, ನಿಮ್ದೇ ಸಟಿ ಕಲ್ತಿದ್ದು.
I like it.
बस, मी पण गुड.
ಇವತ್ತು ನಮ್ಮ ಚಾನಲ್ದಾಗ ಒಂದು ಅದ್ಭುತ ಪವಾಡ ನಡ್ದದ್ರಿ.
गुड.
ಅತ್ತಿ ನೀವ್ ಇದ್ರಲ್ಲ ಇಂಪ್ರೆಸ್ ಮಾಡ್ಬೇಕಂತ ಮಾತಾಡ್ಯಾರ ಅವರು.
माझं जावई गुड म्हटलं की संपलं. नाही, बरोबर आहे त्यांचं, बरोबरच आहे, बरोबरच आहे.
ಇಲ್ಲ ಇಲ್ಲ,
धडपड धडपड.
ಕ್ಯಾಟ್ ಕಿಡಿಗ್ಯಾಡಿ.
येडे.
धडपड.
ए बस आता, चल कूलर भर करून ये जा,
येऊ का? काका आलेत खाली.
ತಮ್ಮ ಮಿ ಬಾತಿಗೆ ಈಗ
कूलर भर कर.
काका आले खाली.
ओके, बात जाओ की थोडं.
ತಮ್ಮ ತಂಬ.
नाही नाही, आता एवढं.
ನೋಡಿದ್ರಲ್ರಿ, ಈ ವಿಡಿಯೋ ನೋಡಿದ್ರೆ ನನಗೊಂದು ಕಾಮಿಡಿ ನೆನಪಾಯ್ತು. ಸೊ ಸೀರಿಯಸ್ ಅಂತಲ್ಲ, ಕಾಮಿಡಿಯಾಗಿ ತಗೋರಿ ಫ್ರೆಂಡ್ಸ. ಒಂದು ಕಾಮಿಡಿ ಒಳಗೆ ಏನೈತಪ್ಪ ಅಂತಂದ್ರೆ, ಹಳೆ ಮಾತ್ರ ಮಗಳ ಕೆಲಸ ಎಲ್ಲ ಮಾಡ್ಬೇಕು, ಮಗಳಿಗೆ ಬೇಕಂದಿದ್ದು ಕೊಡಿಸ್ಬೇಕು, ಶಾಪಿಂಗ್ ಹೋಗ್ಬೇಕು, ಪಿಕ್ಚರ್ ಕರ್ಕೊಂಡು ಹೋಗ್ಬೇಕು, ಮನೇದು ಅಡುಗೆ ಕೆಲಸದೊಳಗೆ ಹೆಲ್ಪ್ ಮಾಡ್ಬೇಕು, ಎಲ್ಲ ಚಂದದನವ ನನ್ನ ಹಳೆ ಅಂತಾರೆ. ಆದ್ರೆ ಮಗ ಮಾತ್ರ ಸೊಸೆಗೆ ಏನಾದ್ರು ಒಂಚೂರು ಹೆಲ್ಪ್ ಮಾಡಿದ್ರೆ ಹೆಂಡ್ರ ಮಾತು ಕೇಳ್ತಾನ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇವತ್ತಿನ ಈ ವಿಡಿಯೋ ನೋಡಿದ್ರೆ ನನಗಂತೂ ಅದೇ ನೆನಪು ಬರುತ್ತೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಈ ಅಂಟಿ ಅದೇ ಅಂದರು, ಹಳೆ ಮಾತ್ರ ಮಗಳಿಗೆಲ್ಲ ಹೆಲ್ಪ್ ಮಾಡ್ತಾನೆ, ಬೆಳ್ಳುಳ್ಳಿ ಸುಲಿತಾನೆ, ಅದು ಮಾಡ್ತಾನೆ ಇದನ್ನು ಮಾಡ್ತಾನೆ ಅಂತ ಹೇಳಿದ್ರು. ಆದ್ರೆ ಮಗ ಮಾತ್ರ ಏನೂ ಮಾಡಂಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿದರು. ಸೊ ಹೆಂಗೈತಲ್ರಿ, ಮಗನಿಗೊಂದು ಹಳೆಗೊಂದು ಹಿಂಗೆ ಐತೆ ನೋಡ್ರಿ ಇದು ಕಾಲ, ಏನು ಮಾಡೋಕ್ಕಾಗಂಗಿಲ್ಲ. ಎಲ್ಲರ ಹೆಣ್ಮಕ್ಳ ಲೈಫು ಚಂದ ಇರ್ಬೇಕು. ಎಲ್ಲರಿಗೂ ಎಷ್ಟಾಗುತ್ತೋ ಅಷ್ಟು ಗಂಡು ಮಕ್ಳಿಗೆ ಒಂದು ಒಳ್ಳೆ ಸಂಸ್ಕಾರ ಕೊಟ್ರೆ ಎಲ್ಲ ಹೆಣ್ಮಕ್ಳು ಚಲೋ ಇರ್ತಾರೆ ನೋಡ್ರಿ. ಯಾರಿಗೂ ಯಾವತ್ತಿಗೂ ಕಷ್ಟನೋ ಸುಖನೋ ಬಡತನೋ ಸಿರಿತನೋ, ಆದರೆ ಹೆಣ್ಮಕ್ಳು ಖುಷಿ ಖುಷಿಯಾಗಿ ಇರ್ತಾರೆ ಅಷ್ಟೇ ನೋಡ್ರಿ. ಮಗಳಿಗಷ್ಟೇ ಹಳೆ ಮಾಡಬೇಕು, ಸೊಸೆಗೆ ಮಗ ಮಾಡಬಾರ್ದು ಅನ್ನೋದು ತಪ್ಪು. ಹಾಗೆ ಸೊಸೆ ಒಂದು ಏನಾದರೂ ಕೆಲಸ ಬರಲಿಲ್ಲ, ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದ್ರೆ ತವ್ರ ಮನೆಗಿದ್ದಾಗ ಕಲ್ತು ಬಂದೇನೋ ಅಂತಾರೆ. ಅದು ಗಂಡು ಮಕ್ಕಳು ಕುಡಿಯೋದು, ಹೆಂಡ್ರ ಮಕ್ಳಿಗೆ ಅಲ್ಕಟ್ ಬೇಯೋದು, ಒಡೆಯೋದು ಬಡಿಯೋದು ಇಲ್ಲದ ಚಟ ಮಾಡ್ತಾರೆ. ಮತ್ತು ಅದು ಎಲ್ಲನೂ ಕೂಡ ತಂದೆ ತಾಯಿನೇ ಹೇಳ್ಕೊಟ್ಟಿರ್ತಾರೇನ್ರಿ, ಕೆಲವ್ರು ಆ ಥರ ವಿಚಾರ ಮಾಡ್ತಾರೆ. ಸೊ ಓಕೆ, ವಿಡಿಯೋ ಎಂಡ್ ಮಾಡೋ ಟೈಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ, ಎಲ್ರಿಗೂ ಬಾಯ್.